ಇನ್ನು ಕನ್ನಡದಲ್ಲಿ ಜೀ ಕನ್ನಡದಲ್ಲಿ ಟಾಪ್ 1 ಸೀರಿಯಲ್ ಆಗಿ ಬರ್ತಿದ್ದ ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಹಾಗೂ ವಿಲನ್ ಪಾತ್ರದಲ್ಲಿ ಗುರುತಿಸಿಕೊಳ್ತಿದ್ದಂಥ ಅದ್ಭುತವಾದ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ದಿಢೀರಂತ ಬೆಳಗಿನ ಜಾವ 4 ಗಂಟೆ ಸುಮಾರಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಕೇವಲ ಹಿಟ್ಲರ್ ಕಲ್ಯಾಣ ಮಾತ್ರವಲ್ಲದೆ ಉದಯ ಟಿವಿಲಿ ಬರ್ತಿದ್ದಂಥ ತಂಗಾಳಿ ಸೀರಿಯಲ್ ಮತ್ತು ಜೀ ಕನ್ನಡ ಬಂದಂಥ ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲೂ ಕೂಡ ಇವರು ಪ್ರಮುಖವಾದ ಪಾತ್ರವನ್ನು ಕೂಡ ನಟಿಸ್ತಿದ್ರು. ಇನ್ನು ಈ ನಟಿ ಬೇರೆ ಯಾರಲ್ಲ, ಶೋಭಿತಾ ಶಿವಣ್ಣ ಅವರು. ಶೋಭಿತಾ ಶಿವಣ್ಣ ಅವರು ಸುಮಾರು ಕನ್ನಡ ಸಿನಿಮಾಗಳಲ್ಲಿ ಸುಮಾರು 8ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಅಟೆಂಪ್ಟ್ the murder ಎಂಬ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದುಕೊಡ್ತು. ಇದು ಲಕ್ಷ್ಮೀ ಬಾರಮ್ಮ ಚಂದನ್ ಅವರು ಕೂಡ ನಾಯಕನ ಪಾತ್ರದಲ್ಲಿ ಕೂಡ ಗುರುತಿಸಿಕೊಂಡಿದ್ದರು. ಅಲ್ಲಿ ಇವರು ನಾಯಕಿಯಾಗಿದ್ದರು ಶೋಭಿತಾ ಅವರು. ಇನ್ನು ಶೋಭಿತಾ ಅವರು ಮದುವೆಯಾಗಿ 1.5 ವರ್ಷಗಳ ಕಳೀತಾ ಇದೆ. ಸದ್ಯ ಇನ್ನೂ ಸಹ ಮಕ್ಕಳು ಕೂಡ ಆಗಿರಲಿಲ್ಲ. ಆದರೆ ವೈಯಕ್ತಿಕ ವಿಚಾರಗಳಿಂದಾಗಿ ಈ ಕೃತ್ಯವನ್ನು ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಅವರ ಗಂಡನ ಮೇಲೆ ಸಾಕಷ್ಟು ಅನುಮಾನ ವ್ಯಕ್ತಪಡಿಸಿರುವಂಥ ಅವರ ಕುಟುಂಬಸ್ಥರು ಈಗ ಆರೋಪವನ್ನು ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ನನ್ನ ಮಗಳಿಗೆ ಸಾಕಷ್ಟು ಕಿರುಕುಳಗಳನ್ನು ಈತ ಕೊಡುತ್ತಿದ್ದ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಒಂದು ವಾರಗಳ ಹಿಂದೆ ತಾನೇ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆ ಗಂಡನ ಜೊತೆ ಇದ್ದಂಥ ಎಲ್ಲ ಫೋಟೋಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಇವೆಲ್ಲ ಸಾಕಷ್ಟು ಅನುಮಾನಗಳಿಗೆ ಕೂಡ ಈಡು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಏನೇ ಇರಲಿ, ನಟಿ ಶೋಭಿತಾ ಅವರು ದುಡುಕಿನ ನಿರ್ಧಾರ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.